ಹಾಯ್, ನಾನು ನಿಮ್ಮ LG ನಾಯಕರು. ಇದು ನನ್ನ ಅಜ್ಜಿ ಮನೆ. ಸುಮಾರು 20 ವರ್ಷಗಳ ಹಿಂದೆ 60ಕ್ಕೂ ಹೆಚ್ಚು ಜನ ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. 4 ಅಜ್ಜಂದ್ರು ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳೊಂದಿಗೆ ವಾಸ ಮಾಡ್ತಾ ಇದ್ದ ಜಾಗ ಇದಾಗಿತ್ತು. ಹಬ್ಬ ಹರಿದಿನ ಬಂತು ಅಂದ್ರೆ 113ಕ್ಕೂ ಹೆಚ್ಚು ಜನ ಇಲ್ಲಿ ಸೇರ್ತಾ ಇದ್ರು. ಆ ದಿನಗಳು ಎಷ್ಟು ಚಂದ ಅಲ್ವಾ? ಪ್ರತಿ ಹಳ್ಳಿಯಲ್ಲೂ ಇಂಥ ಒಂದು ಮನೆ ಇದ್ದೇ ಇರ್ತಾ ಇತ್ತು. ಇದಿರೋದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಚಂದ್ರಗುತ್ತಿ ಹೋಬಳಿಯ ಮಾನುವಳ್ಳಿಕೊಪ್ಪ ಗ್ರಾಮ. ಬೇಸಿಗೆ ರಜೆ ಬಂತು ಅಂದ್ರೆ ಮಾವನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು ನಾವೆಲ್ಲ ಒಟ್ಟಾಗಿ ಮನೆ ಅಂಗಳದಲ್ಲಿ ಮಲಗುವುದೇ ಬಹಳ ಚಂದವಾಗಿತ್ತು.
ರಂಬೆ ಕೊಂಬೆಯ ಮ್ಯಾಲ ಗೂಡ ಕಟ್ಟಿದವರಕ್ಕೆ ಬಲಿತ ಹಾಕಿ, ಗೂಡಿನ್ಯಾಗ ಮಲಗ್ಯವ ಮರಿ ಹಾಕಿ. ಆಹ, ದೂರ ದೇಶದ ವಲಸಿದ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ.